ನಮಸ್ಕಾರ, infowithswathi ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಪ್ರೀವಿಯಸ್ ವಿಡಿಯೋದಲ್ಲಿ ನಿಮ್ಗೆ ನಾನು ರೇಷನ್ ಕಾರ್ಡಿನ ಬಗ್ಗೆ ಆಗಿರುವಂತ ಒಂದಷ್ಟು ಬೆಳವಣಿಗೆಗಳನ್ನ, ಬದಲಾವಣೆಗಳನ್ನ ನಿಮ್ಗೆ ಆ ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟೆ. ಸೊ ನಾನು eKYC ಮಾಡಿಸ್ಕೊಳ್ಳೋದಕ್ಕೆ ನಿಮ್ಗೆ ಕಡೆಯ ದಿನಾಂಕ ಕೂಡ ಮುಗಿದೋಯ್ತು, ಇವಾಗ ನಾವು ಜೂನ್ ಅಲ್ಲಿ ಇದೀವಿ, ಮೇ ಅಲ್ಲೇ ಮುಗೀತು ಅಂತ ಕೂಡ ನಾನು ನಿಮ್ಗೆ ವಿಡಿಯೋನ ಮಾಡಿ ತಿಳಿಸ್ದೆ. ಸೊ ಇದ್ರ ಬಗ್ಗೆ ಇನ್ನೊಂದು ಅಪ್ಡೇಟ್ ಇವಾಗ ಬಂದಿರುವಂತದ್ದು. ಈ ಅಪ್ಡೇಟ್ ಬಗ್ಗೆ ಇವಾಗ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಕೇಳ್ಕೊತಾ, ಈಗ ration card ಅಲ್ಲಿ ನಮಗೆ ಇವಾಗ ಏನು eKYC ಮಾಡಿಸ್ಕೊಂಡೇ ಇಲ್ದಿರೋ ಕಾರ್ಡ್ಗಳಾಗಿರ್ಬೋದು ಅಥವಾ ಇಲ್ಲಿಗಲ್ ಡಾಕ್ಯುಮೆಂಟ್ಸ್ ನ ಕೊಟ್ಟು ರೇಷನ್ ಕಾರ್ಡ್ಗಳಲ್ಲಿ ಮಾಡಿಸ್ಕೊಂಡಿರೋದಂತಾರ ಆಗಿರ್ಬೋದು, ಇವ್ರದ್ದೆಲ್ಲ ration card ನ ಕ್ಯಾನ್ಸಲೇಷನ್ ಮಾಡ್ತೀವಿ ಅಂತ ಹೇಳಿ ಅವಾಗಿಂದನೂ ರೂಲ್ಸ್ ನ ಮಾಡಿದ್ದಾರೆ. ಸೊ ಇವಾಗ ಕ್ಯಾನ್ಸಲೇಷನ್ ಮಾಡ್ಕೋತಾ ಬರ್ತಾ ಇದ್ದಾರೆ. ರೀಸೆಂಟ್ ಆಗಿ ಕೂಡ ಒಂದು ಸ್ಟೇಟ್ಮೆಂಟ್ ನ ಕೊಟ್ರು, eKYC ಮಾಡಿಸ್ಕೊಳ್ದೆ ಇಲ್ದಿರೋರು, ಅದು ಸ್ಪೆಷಲಿ ಹೋದ್ ತಿಂಗಳವರೆಗೂ ಯಾರೆಲ್ಲ ಮಾಡಿಸ್ಕೊಂಡಿಲ್ಲ ಇಂಥವ್ರ ration card ಕೂಡ ನಾವು ಕ್ಯಾನ್ಸಲೇಷನ್ ಮಾಡ್ತೀವಿ ಇನ್ ಮುಂದಕ್ಕೆ ಅಂತ ಹೇಳ್ಬಿಟ್ಟು ಸ್ಟೇಟ್ಮೆಂಟ್ ನ ಕೊಟ್ರು. ಈ ಸ್ಟೇಟ್ಮೆಂಟ್ ಕೊಟ್ಟಾಗ್ಲೇ ಜನ ಏನ್ ಮಾಡಿದ್ರು, ಆಪೋಸಿಟ್ ಆಗಿ ರಿಯಾಕ್ಟ್ ಮಾಡಕ್ ಶುರು ಮಾಡಿದ್ರು. ನೀವು ಕೊಡ್ತೀರಾ, ಆದ್ರೆ ನಮ್ಗೆ ಇಲ್ಲಿ ಸರ್ವರ್ ಪ್ರಾಬ್ಲಮ್ಗಳಿರುತ್ತೆ, ನಾವು ಹೋಗಿ ಆನ್ಲೈನ್ ಅಲ್ಲಿ ಮಾಡಿಸ್ಕೊಂಡಾಗ ನಮ್ಗೆ ಸಮಸ್ಯೆಗಳು ಬರ್ತಾ ಇದಾವೆ, ನಮ್ ಕೈಲಿ ಮಾಡಿಸ್ಕೊಳಕ್ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ತುಂಬಾ ಜನ ಕಂಪ್ಲೇಂಟ್ ನ ಕೊಟ್ಟಿದ್ದಾರೆ. ಸೊ ಅದಕ್ಕೆ ಇವಾಗ ಒಂದು ಬದಲಾವಣೆಗಳನ್ನ ಮಾಡಿದ್ದಾರೆ. ಈ ಬದಲಾವಣೆ ನಿಜಕ್ಕೂ ಒಂಥರ ಯೂನಿಕ್ ಆಗಿದೆ ಅಂತ ಹೇಳ್ಬೋದು. ಸೊ ಏನು ಅಂತ ಹೇಳಿದ್ರೆ, ನೀವು ಏನು ಬೆಂಗಳೂರನ್ನು ಕರ್ನಾಟಕವನ್ನು ಅಥವಾ ನೀವು ರೇಷನ್ ಡಿಪೋಗಳಿಗೆ ಹೋಗಿ ಮಾಡಿಸ್ಕೋಬೇಕು ಅಂತ ಏನಿಲ್ಲ, ಹೊಸದಾಗಿ ಒಂದು ನಿಯಮ ಕೂಡ ತಂದಿದ್ದಾರೆ. ಇದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡ್ಬೇಡಿ, ಕೊನೆಯವರೆಗೂ ನೋಡಿ. ಫಸ್ಟ್ ಪಾಯಿಂಟ್ ಏನು ಅಂತ ಅಂದ್ರೆ, eKYC ಮಾಡಿಸ್ಕೊಳ್ಳೋದಕ್ಕೆ ದಿನಾಂಕನ ಎಕ್ಸ್ಟೆನ್ಷನ್ ಮಾಡಿದ್ದಾರೆ. ಸೊ ಯಾರೆಲ್ಲ ನಮಗೆ ಲಾಸ್ಟ್ ಮೇ ತನಕ ಇತ್ತು ಅಂತ ನಾವು ಅನೌನ್ಸ್ ಮಾಡಿದ್ರಲ್ಲ ಸರ್ಕಾರದವರು, ಮೇ ಮುಗಿದು ಇವಾಗ ಜೂನ್ ಅಲ್ಲಿ ಇದೀವಿ. ಈಗ ಜೂನ್ ಕೊನೆಯವರೆಗೂ eKYC ಮಾಡಿಸ್ಕೊಳ್ಳೋದಕ್ಕೆ ಸರ್ಕಾರದಿಂದ ಅವಕಾಶ ಕೊಟ್ಟಿದ್ದಾರೆ. ಸೊ ಇದನ್ನ ಡೇಟಾ ಎಕ್ಸ್ಟೆನ್ಷನ್ ಮಾಡಿದ್ದಾರೆ. ಸೊ ನಮ್ಗೆ ಈ ಜೂನ್ ಪೂರ್ತಿ ತಿಂಗಳು ಸಹ ನಮ್ಗೆ eKYC ಮಾಡಿಸ್ಕೊಳ್ಳೋದಕ್ಕೆ ಅವಕಾಶನ ಕಲ್ಪಿಸ್ಕೊಟ್ಟಿದ್ದಾರೆ ಸರ್ಕಾರದವರು. ಸೊ ಟೆನ್ಷನ್ ನಂಬರ್ 1 ಮುಕ್ತಾಯ ಆಯ್ತು. ಸೊ ಹಾಗಂತ ಏನ್ ಕಾರ್ಡ್ಗಳನ್ನ ಕ್ಯಾನ್ಸಲೇಷನ್ ಮಾಡೋದನ್ನ ನಿಲ್ಲಿಸ್ಬಿಡ್ತಾರ ಅಂತ ಅಂದ್ರೆ ನಿಲ್ಸೋದಿಲ್ಲ, ಕ್ಯಾನ್ಸಲೇಷನ್ ಪರ್ ಕ್ಯಾನ್ಸಲೇಷನ್ ಆಗ್ತಾ ಇರುತ್ತೆ. ಈ ಕಡೆ ನಿಮ್ಗೆ ಡೇಟ್ ನ ಎಕ್ಸ್ಟೆಂಡ್ ಮಾಡ್ತಾ ಇದಾರೆ ಅಂದ್ರೆ ಯಾವಾಗ್ಲೂ ಎಕ್ಸ್ಟೆಂಡ್ ಮಾಡ್ತಾರೆ ಅಂತ ಹೇಳಕ್ಕಾಗಲ್ಲ. I think ಇದು ನನ್ನ ಪ್ರಕಾರ ನಾನು ವಿಡಿಯೋಗಳನ್ನ ಮಾಡ್ತಾರ, ಫಾಲೋ ಅಪ್ ಮಾಡ್ತಾ ಇದ್ರೆ 7 ತಿಂಗಳಿಂದ ಆಲ್ಮೋಸ್ಟ್ eKYC ಮಾಡಿಸ್ಕೊಳ್ಳೋದಕ್ಕೆ ನಿಮ್ಗೆ ಅವಕಾಶ ಕೊಡ್ತಾನೆ ಬರ್ತಾ ಇದ್ದಾರೆ. ಅಂತ್ಯೋದಯ, APL, BPL ಎಲ್ಲರಿಗೂ ಇದು ಅನ್ವಯಿಸುತ್ತೆ. ಮತ್ತೊಮ್ಮೆ ಜೂನ್ ತಿಂಗಳಲ್ಲಿ ನಮ್ಗೆ ಅವಕಾಶನ ಕಲ್ಪಿಸ್ಕೊಟ್ಟಿದ್ದಾರೆ. ಸೊ ನಾವೇನ್ ಇವಾಗ ನಾವು ಬೆಂಗಳೂರನ್ನು ಕರ್ನಾಟಕವನ್ಗೆಲ್ಲ ಹೋಗ್ತಾ ಇದ್ವಿ, ಅದಕ್ಕಿಂತ ಇವಾಗ ಇನ್ನೊಂದು ಹೆಜ್ಜೆ ಮುಂದೆ ಬಂದಿದೆ ಸರ್ಕಾರ. ಯಾವ ರೀತಿ ಅಂದ್ರೆ, ನಿಮ್ಗೆ ಹೋಗ್ಲಿಕ್ಕೆ ಟೈಮ್ ಇಲ್ಲ ಅಂತ ಅಂದ್ರೆ ಆಪ್ ಮುಖಾಂತರ ನೀವು ನಿಮ್ಮ ಒಂದು eKYC ನ ಮಾಡ್ಕೋಬಹುದು ಅಂತ ಹೇಳಿದ್ದಾರೆ. ಹಾಗಾದ್ರೆ ಯಾವ್ದಿದು ಅಂತ ಹೇಳ್ತೀನಿ ನಾನು, ಆಪ್ ಯಾವ್ದು ಅಂತ ಹೇಳ್ತೀನಿ ನಾನು ನಿಮಗೆ.
ಮೇರಾ ರೇಷನ್ ಅಂತ ಹೇಳ್ಬಿಟ್ಟು ಇದು ಸೆಂಟ್ರಲ್ ಗವರ್ಮೆಂಟ್ ಲಾಂಚ್ ಮಾಡಿರುವಂತ ಒಂದು ಅಪ್ಲಿಕೇಶನ್. ಪ್ಲೇ ಸ್ಟೋರ್ ಅಲ್ಲಿ, ಆಪಲ್ ಸ್ಟೋರ್ ಅಲ್ಲಿ ಸಿಗುತ್ತೆ ನಿಮ್ಗೆ. ಮೇರಾ ರೇಷನ್ ಅಂತ ಹೇಳಿ ಒಂದು ಅಪ್ಲಿಕೇಶನ್ ಇದೆ. ಅದು ಮುಖಾಂತರ ನೀವು ಆಧಾರ್ ಫೇಸ್ RD ಮತ್ತೆ ಇನ್ನೊಂದು ಅಪ್ಲಿಕೇಶನ್ ಆಧಾರ್ ಫೇಸ್ RD ಅಂತ ಹೇಳ್ಬಿಟ್ಟು ಇನ್ನೊಂದು ಅಪ್ಲಿಕೇಶನ್ ಇದೆ. ನಾನು ಎರಡರದು ಒರಿಜಿನಲ್ ನಿಮ್ಗೆ ಡಿಸ್ಪ್ಲೇ ತೋರಿಸಿರ್ತೀನಿ, ನೋಡ್ಕೊಳ್ಳಿ. ಯಾವ್ದಾದ್ರು ಆಪ್ ನ ಲಿಂಕ್ ಮಾಡ್ಕೊಳಕ್ ಹೋಗ್ಬೇಡಿ. ಮೇರಾ ರೇಷನ್ ಮತ್ತೆ ಇನ್ನೊಂದು ಆಧಾರ್ ಫೇಸ್ RD ಅಂತ ಹೇಳ್ಬಿಟ್ಟು ಇದೆರಡೂನು ಸಹ ನಿಮಗೆ ಅಪ್ಲಿಕೇಶನ್ ಸಿಗ್ತಾ ಇದಾವೆ ಗೂಗಲ್ ಪ್ಲೇ ಸ್ಟೋರ್ ಅಲ್ಲಿ. ಡೌನ್ಲೋಡ್ ಮಾಡ್ಕೊಂಡು OTP ಮುಖಾಂತರ ಲಾಗಿನ್ ಆಗಿ ನಿಮ್ಮ ಫೇಸ್ ವೆರಿಫಿಕೇಶನ್ ನ ಇಲ್ಲೂ ಸಹ ನೀವು ಮಾಡ್ಕೋಬಹುದು. ಫೇಸ್ ವೆರಿಫಿಕೇಶನ್ ಅಂದ್ರೆ end of the day it is eKYC ಅಂತ ಅಂಡರ್ಸ್ಟುಡ್. eKYC ಹೇಗ್ ಮಾಡ್ತಾ ಇದಾರೆ? ತಮ್ಮ ಇಂಪ್ರೆಷನ್ ತಗೋತಾ ಇದಾರೆ ಅಲ್ವಾ? ಸೊ ತಮ್ಮ ಇಂಪ್ರೆಷನ್ ತಗೊಂಡಿಲ್ಲ ಅಂದ್ರೆ ಈ ಆಪ್ ಮುಖಾಂತರ ನಾವು ಫೇಸ್ ರೀಡಿಂಗ್ ಅಲ್ಲೂ ಸಹ eKYC ನ ಮಾಡ್ಕೋಬಹುದು. ನಾವೇನಲ್ಲಿ ಹೋಗಿ ಮಾಡುವಂತ ಅವಶ್ಯಕತೆ ಇಲ್ಲ, ಆನ್ಲೈನ್ ಅಲ್ಲೂ ಸಹ ನೀವು ಮಾಡ್ಕೋಬಹುದು ಅಂತ ಹೇಳ್ಬಿಟ್ಟು ಇವಾಗ ಅನೌನ್ಸ್ ನ ಮಾಡಿರುವಂತದ್ದು. ಈ ಎರಡು ಅಪ್ಲಿಕೇಶನ್ಗಳನ್ನ ನೀವು ಮೊಬೈಲ್ ಅಲ್ಲಿ ಇನ್ಸ್ಟಾಲ್ ಮಾಡ್ಕೋಬಹುದು. ಇಲ್ಲ, ಇದೆಲ್ಲ ರಿಸ್ಕೇ ಬೇಡ ನಮ್ಗೆ ಅಂತ ಅಂದ್ರೆ ನೀವು ಬೆಂಗಳೂರು 1, ಕರ್ನಾಟಕ 1 ಅಥವಾ ನಿಮ್ಮ ರೇಷನ್ ಡಿಪೋಗಳಿಗೆ ಹೋದ್ರೆ eKYC ನ ಮಾಡಿ ಕೊಡ್ತಾರೆ. ಸೊ ಮರಿದಿರೋ ಹಾಗೆ ನೀವು ದಯವಿಟ್ಟು ಈ ತಿಂಗಳು ಮತ್ತೆ ಕಾಲಾವಕಾಶ ಕೊಟ್ಟಿರೋದ್ರಿಂದ eKYC ನ ತಪ್ಪದಿರೋ ಹಾಗೆ ಮಾಡಿಸ್ಕೊಳ್ಳೋದು ಉತ್ತಮವಾದ ಕೆಲಸ. ಸೊ ಇದಾಗಿತ್ತು ಇವತ್ತಿನ ಒಂದು ರೇಷನ್ ಕಾರ್ಡಿನ ಮತ್ತೊಂದು ಅಪ್ಡೇಟು. ಯಾವುದೇ ಸಣ್ಣ ಪುಟ್ಟ ಅಪ್ಡೇಟ್ಸ್ಗಳು ಬಂದಲ್ಲಿ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಿಗ್ತಾ ಇರೋಣ ಮತ್ತೊಂದಷ್ಟು ಇನ್ಫಾರ್ಮೇಟಿವ್ ವಿಡಿಯೋ ಒಂದಿಗೆ. ನಮಸ್ಕಾರ.